ವೀಕ್ಷಕರೇ, ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಮತ್ತು ಶುಕ್ರವಾರ ಇಲ್ಲಿ ಹಲಸು ಮಾರ್ಕೆಟ್ ನಡೆಯುತ್ತೆ. ಈಗಾಗಲೇ ಮಾರ್ಕೆಟ್ ಸೀಸನ್ ಪ್ರಾರಂಭ ಆಗಿದೆ. ಇಲ್ಲಿ ಜಾಸ್ತಿ ಹೊರ ರಾಜ್ಯದವರು ಕೂಡ ಜಾಸ್ತಿ ಬರ್ತಾರೆ. ಬಾಂಬೆ ಇರ್ಬೋದು, ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಬೇರೆ ಬೇರೆ ಕಡೆಯಿಂದ ಜನ ಇಲ್ಲಿಗೆ ಬರ್ತಾರೆ. ಮತ್ತು ತುಮಕೂರು ಜಿಲ್ಲೆಯ ರೈತರು ಮತ್ತು ಬೇರೆ ಬೇರೆ ಜಿಲ್ಲೆಯ ರೈತರು ಕೂಡ ಇಲ್ಲಿಗೆ ಬರ್ತಾರೆ. ಅವರು ಸಾಕಿರುವ ಅಲ್ಲ, ಅವರು ಬೆಳೆಸಿರುವ ಹಲಸಿನ ಹಣ್ಣುಗಳನ್ನ ತೊಗೊಂಬರ್ತಾರೆ, ಇಲ್ಲಿ ವ್ಯಾಪಾರ ಮಾಡ್ತಾರೆ. Chelur A P M C ಯಾರ್ಡಲ್ಲಿ ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಹಲಸು ಮಾರುಕಟ್ಟೆ ಸಂತೆ ಚೇಳೂರು, gubbi taluk. ತುಮಕೂರಿನ ಹಲಸು ಅಂದರೆ ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ. ಕೆಂಪು ತೊಳೆಗೆ ಈಗಾಗಲೇ ಇದರ ರುಚಿ ಎಲ್ಲರಿಗೂ ಗೊತ್ತಾಗಿದೆ. ಕರ್ನಾಟಕದ ನಾನಾ ಮೂಲೆಗೆ ಇದರ ರುಚಿ ಪಸರಿಸಿದೆ ಮತ್ತು ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. siddu halasu ಮತ್ತು shankara halasu ಎರಡು ತಳಿ ಈಗಾಗಲೇ ರಾಜ್ಯದ ಮತ್ತು ರಾಷ್ಟ್ರದ ಗಮನ ಸೆಳೆದಿದೆ. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಸೀಸನ್ ಆರಂಭ ಆಗಿದೆ. ಕೆಲವರು ರೇಟ್ ದುಬಾರಿ ಅಂತಾರೆ, ಕೆಲವರು ರೇಟ್ ಕಡಿಮೆ ಅಂತಾರೆ. ವ್ಯಾಪಾರ ವ್ಯಾಪಾರ ಅಂದರೆ ಹಂಗೂ ಇರ್ಬೋದು, ಹಿಂಗೂ ಇರ್ಬೋದು, ಯಾವುದೋ ಕ್ಷಣದಲ್ಲಿ ವ್ಯಾಪಾರ ಆಗ್ಬೋದು. ಹಾಗಾಗಿ ನಾವು ಸಂತೆಗೆ ಬರಬೇಕು. ಸಂತೆಗೆ ಬರಬೇಕಾದ್ರೆ ನಾವು ಲೆಕ್ಕಾಚಾರ ಹಾಕ್ಕೊಂಡು ಬರಬಾರ್ದು. ಹಾಗಂತ ನಾವು ನಮ್ಮ ರೇಟನ್ನು ನಾವು ಬಿಟ್ಟುಕೊಡ್ಬಾರ್ದು. ಹಾಗಾಗಿ ಯಾವುದೋ ಕ್ಷಣದಲ್ಲಿ ವ್ಯಾಪಾರ ಆಗುತ್ತೆ. ಬನ್ನಿ ಒಳಗೆ ಹೋಗೋಣ. ಯಾರ್ಯಾರು ಬಂದವ್ರೆ, ಯಾವ್ಯಾವ ರಾಜ್ಯದವ್ರು ಬಂದವ್ರೆ, ಯಾವ್ಯಾವ ಜಿಲ್ಲೆಯಿಂದ ಬಂದವ್ರೆ, ಅವ್ರಿಗೆ ಮಾತಾಡ್ಸೋಣ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ದಾಮ್ ದಾಮ್ ದಾಮ್. ಕನ್ನಡ ನಯತ ಕನ್ನಡ ಕನ್ನಡ. ಹಾ ಹಾ Indian jackfruit ಕಿತ್ನೆ ಲಿಯೇ ಲೇ ಲಿಯೇ ಲೇ ಲಿಯೇ ಅನಸ್ ಲೇ ಲಿಯೇ. ಹಾ ತಗೊಂಡ್ರ? ಎಷ್ಟಿಗೆ ತಗೊಂಡ್ರಿ? ಹಾ
ರೈತರು, ಫಾರ್ಮರ್ಸ್.
ಅಲ್ಲಪ್ಪ, ಎಷ್ಟಿಗೆ ತಗೊಂಡ್ರಿ ಅಂದ್ರೆ ಫಾರ್ಮರ್ಸ? ನಿಮ್ ಬೆಲೆ ಎಷ್ಟು ಹೇಳಿ? ಎಷ್ಟಿಗೆ ಬೆಲೆ?
ಇಪ್ಪತ್ತ ಮೂರು.
ಇಪ್ಪತ್ಮೂರು ಸಾವಿರ. ಇಪ್ಪತ್ಮೂರು ಸಾವಿರ ಎಷ್ಟಕ್ಕೆ? ಎಷ್ಟಕ್ಕೆ? ಎಷ್ಟು ಕಾಯಿಗೆ?
ಎಪ್ಪತ್ತೈದು.
ಎಪ್ಪತ್ತೈದು. ಎಪ್ಪತ್ತೈದು ಕಾಯಿಗೆ ಇಪ್ಪತ್ಮೂರು ಸಾವಿರ. ಹ್ಮ್, ಸಾಕ್ಬಿಡಿ.
ಯಾವ್ದೋ ಮೆತ್ಕ ಇರೋದು ಯಾವ್ದೋ ಮಾರೋದು ಕುಯ್ದು ಬಿಟ್ರೆ ಯಾವನ ಕಾಯಿ ಕೊಡ್ತಾನ ನೋಡು. ಈಗ ಅದು ಹಣ್ಣಾಯ್ತಲ್ಲ ಕುಯ್ಯು ಈಗಲೇ ದುಡ್ಡೇ ಕೊಡ್ಬೇಡ ಅಂತ. ಆ ಬಿಸಾಕಿ ಒಂದ್ ಹದಿನೈದು ಕೊಟ್ಟ.
ಹೆಂಗ ವ್ಯಾಪಾರ ಆಯ್ತು? ಹಾ ಯಜಮಾನ್ರೆ, ವ್ಯಾಪಾರ ಆಯ್ತು.
ಸರ್ ನಮಸ್ಕಾರ.
ಓ ನಮಸ್ಕಾರ. ನಮಸ್ಕಾರ. ಆರಾಮ? ಎಷ್ಟಕ್ಕೆ?
ಅರವತ್ತೈದು
ಅರವತ್ತೈದು ಕಾಯಿಗೆ ಹದಿನಾಲ್ಕು ಸಾವಿರ.
ನಾವ್ ಹೇಳ್ತೀವಿ, ಅವ್ರು ಕೇಳ್ತಾರೆ ಐದ್ ಸಾವಿರ ನಾಲ್ಕು ಸಾವಿರ.
ಹಾ ಅದೇ ಅದೇ ಅವರು ಅವ್ರ ಬೆಲೆ ಅದು ಅದು ಅವರು ಹಂಗಂತಾರೆ, ನಿಮ್ಮ ಬೆಲೆ ನೀವು ಬಿಟ್ಕೊಡಂಗಿಲ್ಲ.
ವ್ಯವಹಾರ.
ವ್ಯವಹಾರ ಅವೆಲ್ಲ ವ್ಯಾಪಾರ ಒಂದು ನಿಮಿಷ, ಆರಂಭ ಒಂದು ವರ್ಷ. ನನಗೆ ಬಿಸಿಲು ಶುರುವಾಯ್ತಾಗಲೇ.
ಸಿಕ್ಕಾಪಟ್ಟೆ ಬಿಸಿಲು ಸರ್.
ಹಾಂ ಹಾಂ ಹಾಂ.